ನೋಡ್ರಿ, ತಾಯಿ ಹೆಂಗದಾಳ ಅಂದ್ರ, ತಾಯಿ ಅಂತಃಕರಣ ಹೆಂಗದ ಅಂದ್ರೆ ಬೆಣ್ಣಿಗಿಂತ ಮೃದು ಆದಂತ ತಾಯಿ. ತಾಯಿ ಪ್ರೀತಿ ಜಗತ್ನಾಗ ಯಾರು ಕೊಡಕ್ಕಾಗಲ್ಲ. ತಾಯಿಯ ಮಮತೆ, ತಾಯಿಯ ಪ್ರೀತಿ, ತಾಯಿಯ ವಾತ್ಸಲ್ಯ ಜಗತ್ತಿನೊಳಗೆ ಯಾರ್ಯಾರು ಕೊಡಲ್ಲ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದ ಈ ಜಗದೊಳು ಕಾಣೋ, ಹಡೆದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ? ಹುಚ್ಚ, ದಡ್ಡ, ಮೂರ್ಖ, ಸಿಗಲ್ಲ. ತಾಯಿಯ ಪ್ರೀತಿ ಸಿಗಂಗಿಲ್ಲ. ಒಂದ್ ಊರಾಗ ನಡೆದಿದ್ದ ಘಟನೆ ಹೇಳ್ತೀನಿ ನಿಮಗ, ತಾಯಿ ಹೆಂಗಿರ್ತಾಳ ಅನ್ನೋದಕ್ಕ. ಈಗ ಹೆಂಗ್ ಶಾಂತ ಕುಂತೀರಿ ಹಂಗೆ ಕುಂತ ಕೇಳಿ. ಒಂದ್ ಊರಾಗ ಗಂಡ ಹೆಂಡತಿ ಇಬ್ಬರಿದ್ರು. ಬಹಳ ಬಡತನ. ನಡೆದ ಘಟನೆ, ಬಹಳ ಬಡತನ ಇತ್ತು. ಮನಿ ಕೊಂಪಿ ಗುಡಿಸಲ ಇತ್ತು. ಗುಡಿಸಲ್ದಾಗಿದ್ರು ಕೂಡ ಹೆಂಗಿದ್ರು ಗಂಡ ಹೆಂಡತಿ ಅಂದ್ರೆ ಇಡೀ ಊರು ಮಾತಾಡ್ತಿತ್ತು. ಯಾರ ಬಗ್ಗೆ ಒಬ್ಬರ ಬಗ್ಗೆ ಅವಹೇಳನ ಮಾತಾಡ್ತಿದ್ದಿಲ್ಲ, ನಿಂದ ಮಾಡ್ತಿದ್ದಿಲ್ಲ, ಯಾರ ದೋಸ್ತಿ ಕಟ್ಟಿದ್ದಿಲ್ಲ. ದಿನ ಕೂಲಿ ಮಾಡ್ಕೊಂಡು ಬರ್ತಿದ್ದ, ಜೀವನ ನಡೆದಿತ್ತು. ಬಡತನ, ಬಡತನ ಬರಬಾರ್ದು ಮನುಷ್ಯನಿಗೆ. ಬಡತನ ಬಹಳ ಕೋಡಿ. ಬಡತನ ಮತ್ತು ದವಾಖಾನಿ, ಕೋರ್ಟ್ ಕಚೇರಿ, ಇವು ಮೂರು ಇದ್ದು ಅಂದ್ರೆ ಉದ್ಧಾರೇ ಆಗಲ್ಲ ಮನುಷ್ಯ. ಮನುಷ್ಯನನ್ನ ಸಣ್ಣ ಮಾಡಿ ತೆಗಿತಾವೆ, ಹಿಟ್ಟು ಮಾಡಿ ಬಿಡ್ತಾವ. ಬೀಸಕಲ್ ಈಗೆಲ್ಲ ಬೀಸಕಲ್ ಇಲ್ಲಿಗ ಯಾರು ಬೀಸೋದಿಲ್ಲ, ಕುಟ್ಟೋದಿಲ್ಲ, ಏನಿಲ್ಲ. ಮಿಕ್ಸರ್ ಬರ್ ಕ್ಲಾಸ್ ಇರ್ಲಿ. ಭಾಳ ಬಡತನ, ಬಡತನಕ್ಕೆ ಭಾಳ ಕಾಡೋದಿರ್ತದಂತ. ಅವ ದಿನನಿತ್ಯ ಕೂಲಿ ಮಾಡ್ಕೊಂಡು ಬರ್ತಿದ್ದ. ಭಾಳ ಚಂದ ಇದ್ರಿ ಇಬ್ರು ಗಂಡ ಹೆಂಡತಿ. ಒಂದು ದಿವ್ಸ ಅವನಿಗೆ ಅನಾರೋಗ್ಯ ಅಂದ್ರ ಅವನಿಗೆ ಆರಾಮ್ ತಪ್ಪು ಬಿಡ್ತು, ರೋಗ ಬಂದು ಬಿಡ್ತು. ದವಾಖಾನಿಗೆ ತೋರ್ಸ್ಬೇಕಂದ್ರೆ ರೊಕ್ಕ ಇಲ್ಲ. ಹಾಸಿಗೆ ಹಿಡಿದು ಬಿಟ್ಟ, ಕೈಕಾಲೇ ಇಷ್ಟೇ ಅದು, ದೇಹ ಕ್ಷೀಣ ಆಗ್ಲಕತ್ತು. ಅವಾಗ ಊರಾಗೆಲ್ಲ ಮಾತಾಡ್ಸಕ್ ಹೋಗ್ತಿದ್ರು. ಹಿಂಗೆ ದೇಹ ಕ್ಷೀಣ ಆಕೋತ್ ಒಂದಿನ ಸತ್ತು ಹೋಗಿಬಿಟ್ಟ, ಸತ್ತು ಬಿಟ್ಟ. ಸಣ್ಣ ವಯಸ್ಸಿನೊಳಗೆ ನನ್ನ ಗಂಡ ತೀರ್ಕೊಂಡ, ನಾ ಯಾಕೆ ಬದುಕಲಿ ಅಂತೇಳಿ ಹೆಣ್ಮಗಳು ಗಂಡ ಹೋದ ಬಳಿಕ ನಾ ಏನು ಮಾಡಲಿ, ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ವಿಚಾರ ಮಾಡಿದಳು. ಅವಾಗ ಮನ್ಯಾಗ ಒಂದು 4 ವರ್ಷದ 5-6 ವರ್ಷದ ಮಗ ಇತ್ತು.
ಆ ಮಗ ಇತ್ತು, ಆ ಮಗನ ಮುಖ ನೋಡಿದಳು. ನಾವು ಆದಂದ್ರೆ ಪರದೇಶಿ ಆಗ್ತದ ಇದು, ನನ್ನ ಗಂಡ ನೀಡದೇ ಇರತಕ್ಕಂಥ ಪ್ರೀತಿ ಇವನಿಗೆ ಸಾಲಿ ಕಲಿಸಿ ದೊಡ್ಡ ಸಾಹೇಬ ಮಾಡಿ ನನ್ನ ಮಗ ದೊಡ್ಡ ಸಾಹೇಬ ಆಗ್ಬೇಕಂತ ಹೇಳಿ ಹೆಂಗರೆ ಮಾಡಿ ಗಂಡ ನೀಡದೇ ಇರತಕ್ಕಂಥ ಪ್ರೀತಿ ಮಗ ಕೊಡ್ತಾನಂತ ಹೇಳಿ ಕನಸು ಕಟ್ಕೊಂಡು ಬದುಕಿದಳು. ಬದುಕಬೇಕ್ರಿ, ಬದುಕಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಅಂತ. ಮನುಷ್ಯ ಧೈರ್ಯ ಬಿಡಬಾರ್ದು. ಆಕಿ ಸಾಯ್ಲಿಲ್ಲ, ಶವ ಸಂಸ್ಕಾರ ಮಾಡಿ ಬಂದರು. ಅವ್ರದ್ದು ಇವ್ರದ್ದು ಮನೆಗೆ ಹೋಗಿ ಬಾಂಡೆ ತೊಳೆದು, ಬಟ್ಟಿ ತೊಳೆದು, ಮುಸ್ರಿ ತೊಳೆದು, ಅವ್ರ ತಂಗಳನ್ನ ಕೊಟ್ಟಿದ್ದು ತಂದು ಮಗನಿಗೆ ಉಣಿಸಿ ಜ್ವಾಕಿ ಮಾಡ್ಲಕತ್ತಾಳ. ಒಂದಿನ ಹೊಸ ಸೀರೆ ಉಟ್ಕೊಂಡಿಲ್ಲ, ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಲ್ಲ. ಮಗ ದೊಡ್ಡ ಸಾಹೇಬ್ ಆಗ್ಬೇಕು, ದೊಡ್ಡ ಅವನಿಗೆ ವಿದ್ಯಾವಂತನಾಗಿ ಮಾಡ್ಬೇಕಂತ ಹೇಳಿ ಅವ್ರಿವ್ರ ಕಾಲು ಹಿಡಿದು ಪೀಸ್ ಕಟ್ಟಿದಾಳೆ. ನಡೆದಿರ್ತಕ್ಕಂಥ ಘಟನೆ ಇದು. ಬಡತನದಾಗ ಭಾಳ ಹುಷಾರು ಹುಡ್ತಾವಂತ ಮಕ್ಕಳು. 1ನೇ, 2ನೇ, 3ನೇ, 4ನೇ, 10ನೇ ತರಗತಿ ತನ ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾನ. ಅವ್ರ ಅವ್ವಗೆ ಬಂದು ಹೇಳ್ದ, ಯಾವ ನಾ ಫಸ್ಟ್ ಕ್ಲಾಸ್ ಪಾಸ್ ಆಗೀನಿ, ಭಾಳ ಸಂತೋಷ ಆಯ್ತು ಮಗ, ನನ್ನ ಕನಸು ನನಸಾಗಬೇಕು ಮಗ ಅಂತಾಳ ತಾಯಿ. ಯಾವ ಭಾಳ ಸ್ವೀಟ್ ಹಂಚಮ್ ಮಗ, ಎಲ್ಲರಿಗೆ ಪೇಡೆ ಹಂಚಮು ನಡಿ ಹೋಗಮ್, ಊರಾಗ ಪೇಡೆ ಹಂಚಮ್ ನಡಿ ಅಂದಳು. ಅವಾಗ ಇವ ಏನಂತಾನ, ಯಾವ ನೀ ನೋಡ್ಲಿಕ್ಕ ಚಂದಿಲ್ಲ, ನೀ ಕರ್ರಗಿದ್ದಿ, ನಿಂದೊಂದು ಕಣ್ಣನು ಕಾಣಂಗಿಲ್ಲ, ಕುರುಡಿದ್ದಿ, ಹೋಗಿ ಅವ್ರ ಮುಂದೆ ಹೋಗಿ ಇವ ನನ್ನ ಮಗ ನನ್ನ ಮಗ ಅಂತ ಹೇಳಿದ್ರೆ ನನ್ನ ಮರ್ಯಾದೆ ಹೋಗ್ತದಂತ ನೀವ. ಇನ್ನ 10ನೇ ಪಾಸ್ ಆಗ್ಯಾನ. ಶ್ರೀಮಂತರ ಮಕ್ಕಳ ಗೆಳತನ ಕಟ್ಟಿ, ಅದಕ್ಕೆ ಸಂಘ ಕರೆಕ್ಟ್ ಇರ್ಬೇಕು. ಅವಾಗ ಅಕ್ಕಿ ಅಂತಾಳ, ಮಗ ತಲೆ ಮೇಲಿನ ಮಾಸಾರಿಲ್ಲೋ ನಿನಗ, ತಾಯಿ ಅನ್ನೋ ವಸ್ತು ಬಹಳ ದೊಡ್ಡದಿರ್ತದ ಮಗ, ಹಂಗಲ್ಲ ಮಗ. ಹಂಗಿಂಗ್ ಸಮಾಧಾನ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ ವರೆಗೆ ಓದಿಸ್ತಾಳ. ತಂಗಳನ್ನ ಪೇಪರ್ದಾಗ ತಂದು 20 ವರ್ಷದನ ಜಾಕಿ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್, ಕರ್ಮ ಧರ್ಮ ಸಂಯೋಗ ಅನ್ನೋ ಹಂಗ ಅವನಿಗೆ ದೆಹಲಿಗೆ ನೌಕರಿ ಬರ್ತದ, ಗೌರ್ಮೆಂಟ್ ಸೆಲೆಕ್ಷನ್ ಆಯ್ತು ದೆಹಲಿ ಒಳಗ. ಅಲ್ಲಿ ಹೋಗಿ ನೌಕರಿ ಹತ್ತಿತು, ಅಲ್ಲೇ ಜಾಗ ತಗೊಂಡ, ಅಲ್ಲೇ ಮನಿ ಕಟ್ಟದ, ಅಲ್ಲೇ ಒಂದು ಕನ್ಯಾ ನೋಡಿ ಮದ್ವೆ ಆದ. ಹುಟ್ಟಿದ ಊರ್ ನೆನಪೋಯ್ತು, ತಾಯಿ ನೆನಪೋಯ್ತು. ಮಗ ದಸರಿಗೆ ಬರ್ತಾನ ಮಗ, ದೀವಳಿಗೆ ಬರ್ತಾನ ಮಗ ಅಂತ ಮಗನ ದಾರಿ ಕಾಯ್ಕೋ ಅಂತ ತಾಯಿ ಕುಂತದು. ಈ ಜೀವ ಎಲ್ಲಿ ಬರ್ತಾನ ಮಗ, ಕಾಜಿನೇ ಇಲ್ಲ ಮಗ ತಾಯಿ ಮೇಲೆ. ಊರಾಗ ಮಂದಿ ಅಂತಿದ್ರು, ಪೇಪರ್ದಾಗ ತಂಗಳ ಅನ್ನ ತಂದು ತಿನ್ನಿಸಿ ದೊಡ್ಡವ ಮಾಡಿದಿ, ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡಿದಿ. ನಿನ್ನ ಮ್ಯಾಲ ಜೀವ ಇಲ್ಲವ, ಮಗನೇ ಹುಟ್ಟಿಲ್ಲ ಅಂತ ತಿಳ್ಕೋ. ಮಗಂದ ಯಾಕೆ ನೀ ಅಟ್ ನೆನಸ್ತಿ? ಹಡದ ಕಳ್ಳು ಕೇಳಬೇಕಲ್ರಿ. ತನ್ನ ಕರುಳನ್ನು ಹರಿದು ಜನ್ಮ ಕೊಟ್ಟಿರ್ತಾಳ ತಾಯಿ, ಕೇಳಬೇಕಲ್ಲ. ಅವಾಗೇನಂತಾಳ, ಅವ ಎಲ್ಲಿ ಅದಾನ ಪತ್ತ ತೆಗೀರಿ ಅಂತ ಊರಾಗ ಗೆಳೆಯರಿರ್ತಾರ ನೋಡ್ರಿ, ಅವ್ನ ಗೆಳೆಯರಿಗೆ ಹೇಳದಳು, ಅವ್ರ ದೋಸ್ತರು. ಅದ್ರಾಗ ಒಬ್ಬ ಗೆಳೆಯ ಪತ ತೆಗೆದ ವಿಳಾಸ ದೆಹಲಿಗೆ. ಈ ತಾಯಿ ಕರ್ಕೊಂಡು ದೆಹಲಿಗೆ ಹೋದ. ಇನ್ನು ಮನಿ ಅಷ್ಟು ಇಷ್ಟು ಇತ್ರಿ, ಶೂಟ್ ಬುಟ್ ಹಾಕೊಂಡು ನಿಂತಿದ್ದ ಮಗ. ಶೂಟ್ ಬುಟ್ ಹಾಕೊಂಡು ಓಡ್ಕೊಂತ ಬರಾಕತ್ತಾನ. ಅದು ನೋಡಿ ಹಂಡೆ ಹಾಲು ಕುಡ್ದಟ್ ಸಂತೋಷ ಆಗ್ಯದ ತಾಯಿ. ಇಷ್ಟೇ ಇತ್ತು ನನ್ನ ಕೂಸ, ದೊಡ್ಡ ಆಫೀಸರ್ ಆಗ್ಯಾನ ನನ್ನ ಮಗ, ನೋಡು ನನ್ನ ಮಗ ಹೆಂಗ್ ಹೊಂಟಾನಂತ ಅವ್ನ ಗೆಳೆಯಾಗ ಹೇಳ್ತಾ. ಅವ ಬಂದಿದೆ ಬಂದು, ನೀ ಯಾಕೆ ಇಲ್ಲಿಗೆ ಬಂದಿ, ಒಳಗೆ ಶ್ರೀಮಂತರದ ಮೀಟಿಂಗ್ ನಡೆದದ, ಇದೆಲ್ಲ ಕೆಡ್ಸಕ್ಕೆ ಬಂದೆನ್ನಿ ಅಂತೇಳಿ ತಾಯಿಗೆ ಬೈಲಿಕ್ಕೆ ಚಾಲು ಮಾಡ್ದ. ಹೋಗಿ ಗ್ಯಾರೇಜ್ನಾಗ ಕುಂಡ್ರಸ್ದ. ಗ್ಯಾರೇಜ್ನಾಗ ಕುಂಡ್ರಸೋಣ ಅವ ಗೆಳೆಯ ಅಂದ, ನಿನ್ನ ಮ್ಯಾಲ ಜೀವ ಇಲ್ಲವ, ಸುಮ್ಮನೆ ಯಾಕೆ ಮಗ ಮಗ ಅಂತಿ, ನಡಿ ನಮ್ಮ ಊರಿಗೆ ಹೋಗೋಣ ಅಂತ ವಾಪಸ್ ಊರಿಗೆ ಕರ್ಕೊಂಡು ಬಂದ. ವಾಪಸ್ ಎಲ್ಲ ಊರಿಗೆ ಕರ್ಕೊಂಡು ಬಂದ ಗೆಳೆಯ ಹಡದ ಕಳ್ಳ ಕೇಳ್ಬೇಕಲ್ರಿ, ತಾಯಿಯ ವಾತ್ಸಲ್ಯ, ತಾಯಿಯ ಪ್ರೀತಿ. ನನ್ನ ಮಗ ಇಷ್ಟೇ ಇತ್ತು, ದೊಡ್ಡ ಆಫೀಸರಾಗೆ ನನ್ನ ಮಗ. ಮಗನ ಹುಚ್ಚ ಹಿಡಿದು ಬಿಡ್ತು, ಊಟ ಬಿಟ್ಟಾಳ, ನಿದ್ರಿ ಬಿಟ್ಟಾಳ, ಹೌದಲ್ರಿ, ಹಾಸಿಗೆ ಹಿಡಿದು ಬಿಟ್ರು. ಊಟ ಬಿಟ್ರು ಎಷ್ಟು ದಿನ ಬದುಕ್ತಾರೆ? ಎಲ್ಲರೂ ಮಾತಾಡ್ಸಕ್ ಬರ್ತಿದ್ರು, ಇದ್ದರೆ ಇರ್ಬೇಕವ್ವ ನಿನ್ನಂತ ತಾಯಿ, ಮಗನ ಮೇಲೆ ಏಟು ಜೀವ. ಗೆಳೆಯ ಕರೆಸಿ ಒಂದು ಪತ್ರ ಬರೆಸದಳು. ಪತ್ರ ಬರೆಸಿ ಅಡಿಕಿಲ್ ಗಡಿಗ್ಯಾಗ, ಈಗ ನಿಂಬಲ್ಲಿ ಹಳ್ಳ್ಯಾಗ ಅವರಿ ಅಡಿಕಿಲ್ ಗಡಿಗೆ ಅವ ಇಲ್ರಿ, ಏನು ಒಡದಿರಿ? ಅಡಿಕಿಲ್ ಗಡಿಗೆ ಹಳ್ಳ್ಯಾಗವ, ಸಿಟ್ಯಾಗಿಲ್ಲ. ಇಟ್ಟೆ compound, sit out, hall, dining hall, kitchen, attach bathroom. Attach bathroom ಅಂದ್ರೆ ಏನ್ರಿ? ಅಲ್ಲೇ ಉಣೋದು, ಅಲ್ಲೇ ಒಂದೇ ಹೆಜ್ಜೆ ಪಲಂಗ್ ಮೇಲೆ ಉಣೋದು, ಅದಕ್ಕೆ attach bathroom, master bathroom. ಇಲ್ಲಿ ಹಳ್ಳಿಗೆ 1 ಕಿಲೋಮೀಟ್ರ್ ಹೋಗು. ಇದೇ ಹಂಗದ ವ್ಯಾಯಾಮ, ವಾಕಿಂಗ್ ಇರಲಿ. ಅಡಿಕಿಲ ಗಡಿಗೆ ಇಟ್ಟಳು. ಒಂದಿನ ಎರಡು ದಿನ ಹಿಂಗೆ ನರಳ್ಕೋತ್ ನರಳ್ಕೋತ ಮಗನಿಗೆ ನೆನೆಸ್ಕೋತ ಸತ್ತು ಹೋಗಿಬಿಟ್ಳು. ಈ ವಿಷಯ ಮಗನಿಗೆ ಗೊತ್ತಾಗಲಿಲ್ಲ. ಎಷ್ಟೋ ದಿನದ ಮೇಲೆ ಅವ ಟಿವಿ ನೋಡ್ಲಕತ್ತಾನ, ಅದ್ರೊಳಗೆ ಮಾ ಅಂತಕ್ಕಂಥ ಸಿನಿಮಾ ಹತ್ಯದ. ಅವಾಗ ಅವನ ತಾಯಿ ನೆನಪಾಯ್ತು, ನಮ್ಮವ್ವ ತಂಗಳ ಅನ್ನ ತಂದು ನನಗೆ ತುತ್ತು ಮಾಡಿ ಉಣಿಸ್ತಿದ್ದಳು, ಒಂದಿನ ಹೊಸ ಸೀರೆ ಉಟ್ಕೊಂಡಿಲ್ಲ, ಒಂದಿನ ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಲ್ಲ. ನನ್ನ ತಾಯಿ ನನಗಿಟ್ಟೆಲ್ಲ ಜೋಪಾನ ಮಾಡಿದಳು, ನಾ ಎಂಥ ಹುಚ್ಚದೀನಿ, ನಾ ಮೋಸ ಮಾಡ್ದೆ ನನ್ನ ತಾಯಿಗಂತೇಳಿ ಗಳ ಗಳ ಅಳ್ಳಕತ್ತ. ಟ್ರೈನ್ ಹಿಡ್ದ, ರೈಲ್ವೆ ಹಿಡ್ಕೊಂಡು ಬಂದ ಊರಿಗೆ. ಊರಿಗೆ ಬಂದು ನೋಡ್ತಾನ, ಅದೆಲ್ಲ ಮನಿ ಏನ್ರಿ ಗುಡಿಸಲು ಬಿದ್ದು ಹೋಗ್ಬಿಟ್ಟಿತ್ತು. ಅವಾಗ ಆಜು ಬಾಜುದವ್ರಿಗೆ ಕೇಳ್ದ, ಇಲ್ಲಿ ನಮ್ಮ ಅವ್ವ ಇರ್ತಿಳಲ್ಲ ನಮ್ಮ ತಾಯಿ ಅಂತ ಕೇಳ್ದ. ನೀನೇ ಏನಕ್ಕಿನ ಮಗ, ಎಲ್ಲಿ ಬರ್ತಾಳೋ ನಿನ್ನ ತಾಯಿ, ನಿನ್ನ ಸಲುವಾಗಿ ಜೀವ ಹಿಡ್ಕೊಂಡು ಕೂತಿತ್ತ ಹುಚ್ಚ, ಸತ್ತೋಗ್ಬಿಟ್ಟಾಳ, ಎಲ್ಲಿ ಬರ್ತಾಳಂದ್ರ ಬಹಳ ದುಃಖ ಆಯ್ತು. ಏನಾರ ಇಟ್ಟಾಳೇನಂತೇಳಿ ಹುಡುಕ್ಯಾಡಕತ್ತನ ಪತ್ರ ಸಿಗ್ತದ್ರಿ. ಗೆಳೆಯನ ಕೈಲೇ ಪತ್ರ ಬರ್ಸಿದ್ದಳು. ಏನಂತ ಬರ್ಸಿದ್ದಳು ಅನ್ನೋದು ಓದಿ ಹೇಳ್ತೀನಿ ಕೇಳ್ರಿ. ಹೇ ಮಗ, ಸಣ್ಣ ವಯಸ್ಸಿನೊಳಗ ನನ್ನ ಗಂಡ ಕಳ್ಕೊಂಡ ನನಗೆ ದುಃಖ ಆಗ್ಲಿಲ್ಲ ಓ ಮಗ. ನಿಮ್ಮಪ್ಪ ಸರಿ ಹೋದ್ರ, ನಿಮ್ಮಪ್ಪ ತೀರ್ ಹೋದ್ರ ನನಗೆ ದುಃಖ ಆಗ್ಲಿಲ್ಲ. ನೀ 10ನೇ ಪಾಸ್ ಆದಾಗ ಬಂದು ಅಂದಿದ್ದೆಲ್ಲ ಮಗ, ಯವ್ವ ನೀ ನೋಡ್ಲಿಕ್ಕೆ ಚಂದಿಲ್ಲ, ಭಾಳ ಕರ್ರಗಿದ್ದಿ, ನಿಂದೊಂದು ಕಣ್ಣು ಕಾಣಂಗಿಲ್ಲ ಅಂದಿದ್ದೆಲ್ಲ ಮಗ, ಭಾಳ ದುಃಖ ಆಯ್ತು ಮಗ. ಮಗ ನಾ ಕಪ್ಪಿಲ್ಲ ಮಗ, ಭಾಳ ಸುಂದರ ಇದ್ದೆ, ನನ್ನ ಕಣ್ಣ ಕುರುಡಿಲ್ಲ, ನನ್ನ ಕಣ್ಣು ಭಾಳ ಚಲೋ ಇದ್ದು ಮಗ. ನೀನು ಸಣ್ಣವಿದ್ದಾಗ ನಿನಗೆ ಕಣ್ಣು ಬ್ಯಾನಿ ಬಂದಿತ್ತು, ದವಾಖಾನಿ ಕರ್ಕೊಂಡು ಹೋಗಿದ್ದೆ. ಯಾರಾದ್ರೂ ಒಂದು ಕಣ್ಣು ಕೊಟ್ರ ಈ ಹುಡುಗನ ಕಣ್ಣು ಉಳಿತದ ಅಂದ್ರು ಡಾಕ್ಟ್ರು. ನನ್ನ ಕಣ್ಣು ನಿನಗೆ ಕೊಟ್ಟು ನಿನ್ನ ಕಣ್ಣು ಉಳಿಸಿನೋ ಮಗ. ಪತ್ರದಾಗ ಬರ್ಸಾಳ ಮಗ, ನಾ ಕಪ್ಪಿಲ್ಲ, ಬಹಳ ಸುಂದರ ಇದ್ದ. ನಿಮ್ಮ ಅಪ್ಪ ಅಂತಿದ್ದ ತಮಾಷೆಗೆ, ಏಟ್ ಚೆಲುವಿ ಇದ್ದಿ, ಏಟ್ ಸುಂದರ ಇದ್ದಿ ಅಂತ ನಿಮ್ಮ ಅಪ್ಪ ಅಂತಿದ್ದ. ಅದು ಯಾವಾಗ ಏಟ್ ಸುಂದರ ಇದ್ದಿ, ಏಟ್ ಚೆಲುವಿದ್ದಿ, ಯಾರಾದ್ರೂ ಓಡಿಸ್ಕೊಂಡು ಹೋದ್ರೆ ಹ್ಯಾಂಗ ಅಂತ ತಮಾಷೆಗಾಗಿ ಅಂತಿದ್ದ. ಅದು ಯಾವಾಗ ನನ್ನ ಕಿವ್ಯಾಗ ಕೇಳೀನಿ, ನಾ ಸೌಂದರ್ಯ ಪೌಡ್ರ ಗಿಡ್ರ ಏನೂ ಹಚ್ಚಿಲ್ಲ ಮಗ. ನನ್ನ ಮನಸ್ಸು ಹೇಳ್ತದ, ನೀ ಒಂದಿನ ಒಂದಿನ ಬರ್ತಿ, ಈ ಪತ್ರ ಓದ್ತಿ ಮಗ, ನಿನಗೆ ಟೈಮ್ ಸಿಕ್ಕಿಲ್ಲ ಗೊತ್ತಿಲ್ಲ, ನನ್ನ ಕರ್ಮನೂ ನನಗೆ ಗೊತ್ತಿಲ್ಲ ಮಗ. ನನ್ನ ಮನಸ್ಸು ಹೇಳ್ತದ, ಇಲ್ಲಿ ಹೆಂಡತಿ ಕರ್ಕೊಂಡು ಬಾ, ಇಲ್ಲೊಂದು ಮನಿ ಕಟ್ಟು, ಇಲ್ಲೇ ಇರು ಮಗ, ನಂಗೆ ಸಮಾಧಾನ ಆಗಿಲ್ಲ, ಮತ್ತೆ ನಿನ್ನ ಹೊಟ್ಯಾಗ ಹುಟ್ಟಿ ಬರ್ತೀನೋ ಮಗ. ಪತ್ರದಾಗ ಬರ್ಸಿ ಇಟ್ಟಿದ್ದಾಳೆ. ಯಾಕೆ ಹೇಳಾಕತ್ತೀನಿ ಅಂದ್ರೆ, ಅವ್ರು ಹೋದ ಬಳಕ ಪುಣ್ಯತಿಥಿ ಮಾಡಿದ್ರ ಅವ್ರ ಮನಸ್ಸಿಗೆ ಶಾಂತಿ ಸಿಗಂಗಿಲ್ಲ. ಅವ್ರಿದ್ದಾಗೆ ಚಾ ಕುಡ್ದೇನು ಯವ್ವ, ಯಪ್ಪ ನಿನಗೇನು ಬೇಕು ಮಾತಾಡ್ಸ್ರಿ, ತಾಯಿ ತಂದಿಗೆ ಮಾತಾಡ್ಸ್ರಿ. ಅವಾಗ ಅವನೇ ಅನ್ನಂಗಿಲ್ಲ, ಒಂದೊಂದು ಮುದುಕ ಮುದುಕಿ ಅಂತಾವ ಹುಚ್ಚುಗಳೇ. 9 ತಿಂಗಳ ಹೊಟ್ಟೆಗಿಟ್ಕೊಂಡು ಎಷ್ಟು ಸಂಕಟ ಪಟ್ಟು ಜನ್ಮ ಕೊಟ್ಟಿರ್ತಾಳೆ ತಾಯಿ. ಒಂದೇ ಕಡೆಗೆ ಮಲ್ಕೋಬೇಕು, ಹೇಳಾಕ ಬರಂಗಿಲ್ಲ, ಎಷ್ಟು ತ್ರಾಸ ಪಡಬೇಕು. ಹಾ, ಇಷ್ಟಿದ್ದಿ ಅದು ಕಾಗಿ ಅದ ಅಂತ ಹೇಳಕ 100 ಸಲ ಹೇಳಿರ್ತಾಳ. ಈಗ ಬತ್ತು ನೋಡು ಕಾಗಿ, ಗುಬ್ಬಿ ಬತ್ತು ನೋಡು, ಈಗ ಬತ್ತು ನೋಡು, ನೀ ಅಳುವಾಗ ಚಂದ್ರಮಗ್ ತೋರಿಸಿ ನಿನಗೆ ತುತ್ತು ಮಾಡಿ ಉಣ್ಚಾಳ.
ತಂದಿ ಕಿವಿ ಕೇಳಲ್ಲ ಅಂತಿ, ತಾಯಿ ಕಣ್ ಕಾಣಲ್ಲ ಅಂತಿ, ಮುದುಕಿ ಅಂತಿ. ಏ ಹುಚ್ಚ, ಸಿಗಂಗಿಲ್ಲ ಜನ್ಮದಾಗ, ಸಿಗಂಗಿಲ್ಲ ಜನ್ಮದಾತ್ಯರು. ಅದಕ್ಕ ಮಕ್ಕಳ ಚಿಂತಿ ತಾಯಿ ತಂದಿನೇ ಮಾಡ್ತಾರೆ. ಮಕ್ಕಳಿಗೆ ಹೊರಗೆ ಹಾಕಲ್ಲ ತಾಯಿ, ನಮ್ಮ ಮಕ್ಕಳೇ ತಾಯಿ ತಂದಿಗೆ ಹೊರಗೆ ಹಾಕೋರು.